ಇದು ಕಾಂಗ್ರೆಸ್ ಪಕ್ಷದ ಪಾಳ್ಯದಲ್ಲಿ ಬೇರೆ ಏನೋ ನಡೀತಿದೆ ಅನ್ನುವುದರ ಸ್ಪಷ್ಟ ಸೂಚನೆ. ಇದು ಮುಖ್ಯಮಂತ್ರಿ ಬದಲಾವಣೆ ವಿಷಯ ಇರ್ಬೋದು ಅಥವಾ ಬೇರೆ ವಿಷಯ ಇರ್ಬೋದು, ಒಟ್ಟಿನಲ್ಲಿ ಕಾಂಗ್ರೆಸ್ ಒಳಗೆ ಕೊತ ಕೊತ ಅಂತ ಕುದಿತಿರೋದು ಗ್ಯಾರಂಟಿ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರದೇ ಆದ ರೀತಿಯಲ್ಲಿ ದಾಳವನ್ನ ಉರುಳಿಸಿರಬಹುದು. ಮೊನ್ನೆ ಮೊನ್ನೆ ಹೈಕಮಾಂಡ್ ಪ್ರತಿನಿಧಿಗಳಾದಂತಹ ಕೆ ಸಿ ವೇಣುಗೋಪಾಲ್ ಮತ್ತೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ರು. ಮಧ್ಯರಾತ್ರಿ ಡಿ ಕೆ ಶಿವಕುಮಾರ್ ಜೊತೆ ಚರ್ಚೆಯನ್ನ ಮಾಡಿದ್ರು. ಹೈಕಮಾಂಡ್ ಮಟ್ಟದಲ್ಲಿ ಮುಖ್ಯವಾಗಿ ಸೋನಿಯಾ ಗಾಂಧಿ ಮೇಡಂ ಜೊತೆ ಹರಿಪ್ರಸಾದ್ ಚೆನ್ನಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರವೇ ಸಿದ್ದರಾಮಯ್ಯ ಅವ್ರ ಮನೆಗೆ ಹೋದ್ರ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು Dharaneesh Bookanakere. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಬಿ ಕೆ ಹರಿಪ್ರಸಾದ್ ಇಬ್ಬರೂ ಕೂಡ ಅತ್ಯಂತ ನಿಗೂಢವಾದಂತಹ ನಾಯಕರು. ಅವರು ಯಾವ ಕ್ಷಣದಲ್ಲಿ ಯಾವ ದಾಳವನ್ನು ಉರುಳಿಸ್ತಾರೆ ಅಂತ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂಥವರಿಬ್ಬರ ನಡುವೆ ಇತ್ತೀಚೆಗೆ ಮುನಿಸು ಆಗಿತ್ತು. ಆದರೆ ನಿನ್ನೆ ದಿಢೀರನೆ ಅವರು ಪರಸ್ಪರ ಭೇಟಿಯಾಗಿದ್ದಾರೆ. ಯಾವ ಕಾರಣಕ್ಕೆ ಭೇಟಿಯಾಗಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕುತೂಹಲಕಾರಿ ಸಂಗತಿ. ಜೊತೆಗೆ ಅದು ಕರಾವಳಿಯ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅಥವಾ ಮತ್ತೊಂದು ವಿಷಯ ಚರ್ಚೆ ಮಾಡಲಿಕ್ಕೆ ಖಂಡಿತಕ್ಕೂ ಅಲ್ವೇ ಅಲ್ಲ. ಅವರಿಬ್ಬರು ಭೇಟಿಯಾಗಿದ್ದಾರೆ ಅಂದರೆ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಬೇರೆ ಏನೋ ನಡೀತಿದೆ ಅಂತಲೇ ಅರ್ಥ. ಅದೇನು ಅಂತಹ ವಿಷಯಗಳನ್ನು ಒಂದೊಂದಾಗಿ ನೋಡೋಣ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಬಿ ಕೆ ಹರಿಪ್ರಸಾದ್ ಇಬ್ಬರು ನಿಗೂಢ ವ್ಯಕ್ತಿಗಳು ಒಂದೇ. ಯಾಕೆಂದರೆ ಅವರ ಪಕ್ಕದಲ್ಲಿರೋರ್ಗೂ ಕೂಡ ನೆಕ್ಸ್ಟ್ ಮೂಮೆಂಟ್ ಅವರು ಯಾವ ನಡೆಯನ್ನು ಅನುಸರಿಸ್ತಾರೆ, ಯಾವ ದಾಳವನ್ನು ಉರುಳಿಸ್ತಾರೆ, ಯಾವ ವಿಷಯದಲ್ಲಿ ಯಾವ ನಿಲುವನ್ನು ತೆಗೆದುಕೊಳ್ತಾರೆ ಅಂತ ಊಹೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾಯಕರು. ಅವರಿಬ್ಬರ ನಡುವೆ ಈ ಸರ್ಕಾರ ಬಂದಾಗಿಂದನೂ ಕೂಡ ಒಂದು ರೀತಿಯ ಮುನಿಸು ನಿರ್ಮಾಣ ಆಗಿತ್ತು. ಆದರೆ ನಿನ್ನೆ ದಿಢೀರನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿ ಕೆ ಹರಿಪ್ರಸಾದ್ ಅವ್ರ ಮನೆಗೆ ಹೋಗಿ ಅವರನ್ನ ಭೇಟಿ ಮಾಡಿದ್ದಾರೆ, ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಇದು ಡೆಫಿನೆಟ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಬ್ರೇಕಿಂಗ್ ಆಗುವಂತಹ ಸುದ್ದಿ. ಯಾಕೆಂದ್ರೆ ಇಷ್ಟು ದಿನ ಮುನಿಸ್ಕೊಂಡಿದ್ದಂಥವ್ರು, ಇಬ್ಬರ ನಡೆಗಳನ್ನು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲೋ ಅನ್ನುವಂತಹ ನಾಯಕರು ಈಗ ಭೇಟಿಯಾಗಿದ್ದಾರೆ, ಪರಸ್ಪರ ಚರ್ಚೆ ಮಾಡಿದ್ದಾರೆ ಅಂದರೆ ಏನೋ ಮಹತ್ವದ ಬೆಳವಣಿಗೆ ಆಗ್ತಿರ್ಬೋದು, ಬೇರೆ ಏನೋ ಕಾರಣಕ್ಕೋಸ್ಕರ ಅವರು ಭೇಟಿಯಾಗಿರ್ಬೋದು, ಏನೇನೋ ಚರ್ಚೆ ಆಗಿರಬಹುದು ಅನ್ನುವಂತಹ ಕುತೂಹಲ ರಾಜ್ಯ ರಾಜಕಾರಣದಲ್ಲಿ, ಮುಖ್ಯವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿಬರ್ತಿದೆ. ಬೇರೆ ಏನೋ ನಡೀತಿರ್ಬೋದು ಅಂದ್ರೆ ಏನರ್ಥ? ಒಂದು ಮುಖ್ಯಮಂತ್ರಿ ಬದಲಾವಣೆ ವಿಷಯ, ಇನ್ನೊಂದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಷಯ, ಜೊತೆಗೆ ಸಚಿವ ಸಂಪುಟದ ಪುನರಚನೆ ವಿಷಯ. ಇವುಗಳ ವಿಷಯದಲ್ಲಿ ಮಹತ್ವದ ಬೆಳವಣಿಗೆಗಳಾಗ್ತಿರಬಹುದು ಅನ್ನುವಂತಹ ಚರ್ಚೆಗಳು ಇತ್ತೀಚೆಗೆ ಕೇಳಿಬರ್ತಿದ್ವು. ಆದರೆ ಸಿದ್ದರಾಮಯ್ಯ ಅವರು ಹರಿಪ್ರಸಾದ್ ಮನೆಗೆ ಹೋಗಿರೋದ್ರಿಂದ ಈ ಎಲ್ಲ ಚರ್ಚೆಗಳಿಗೆ ಅಥವಾ ಈ ಗುಸುಗುಸು ಸುದ್ದಿಗಳಿಗೆ ಇಂಬು ಕೊಟ್ಟಂತಾಗಿದೆ, ಅವಕ್ಕೊಂದು ಪುಷ್ಟಿ ಕೊಟ್ಟಂತೆ ಆಗಿದೆ. ಯಾಕೆ ಹಾಗೆ ಅನ್ಸುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಸಿದ್ದರಾಮಯ್ಯ ಯಾರದೇ ಮನೆಗೆ ಹೋಗೋವಂಥವ್ರಲ್ಲ, ಬಹಳ ಪರ್ಟಿಕ್ಯುಲರ್, ಯಾರ ಮನೆಗೆ ಹೋಗ್ಬೇಕು, ಯಾವಾಗ ಹೋಗ್ಬೇಕು ಅನ್ನೋ ವಿಷಯದಲ್ಲಿ. ಹರಿಪ್ರಸಾದ್ ಕೂಡ ಅಷ್ಟೇ, ಅವರು ಕೂಡ ವೆರಿ ಪರ್ಟಿಕ್ಯುಲರ್. ಈಗ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿರೋದನ್ನ ನೀವು ಏನಾದರೂ ನೋಡಿದ್ದೀರಾ? ಫೋಟೋ ಆಗಲಿ, ವಿಡಿಯೋಸ್ ಆಗಲಿ, ಅಥವಾ ಹೈಕಮಾಂಡ್ ಪ್ರತಿನಿಧಿಗಳು ಬೆಂಗಳೂರಿಗೆ ಬಂದಾಗ ಅವರನ್ನ ಹೋಗಿ ಭೇಟಿ ಮಾಡಿರೋದು ನೋಡಿದ್ದೀರಾ? ಕೆ ಪಿ ಸಿ ಸಿ ಕಚೇರಿಲಿ ಭೇಟಿ ಮಾಡಿರ್ಬೋದು, ಆದರೆ ಅವ್ರು ಇರುವ ಕಡೆ ಹೋಟೆಲ್ಗೆ ಅಥವಾ ಕುಮಾರ ಕೃಪಾ ಗೆಸ್ಟ್ ಹೌಸ್ಗೆ ಅಲ್ಲೋಗಿ ಭೇಟಿ ಮಾಡಲ್ಲ ಸಿದ್ದರಾಮಯ್ಯ, ಅವ್ರಿರೋ ಕಡೆ ಕರ್ಸ್ಕೊಳ್ತಾರೆ. ಬಿ ಕೆ ಹರಿಪ್ರಸಾದ್ ಕೂಡ ಬಹಳ ಬಹಳ ಈ ವಿಷಯದಲ್ಲಿ ಪರ್ಟಿಕ್ಯುಲರ್. ಅಂಥವ್ರು ಸಿದ್ದರಾಮಯ್ಯ ಹರಿಪ್ರಸಾದ್ ಮನೆಗೆ ಹೋಗಿದ್ದಾರೆ ಅಂದರೆ ಏನೋ ಮಹತ್ವ ಇರಲೇಬೇಕಲ್ವಾ? ಸುಮ್ಮನೆ ಅವ್ರು ಬ್ರೇಕ್ಫಾಸ್ಟ್ ಕರೆದ್ರು ಇವ್ರು ಹೋದ್ರು ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಹೋಗೋದು ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆಗೆ. ಯಾಕೆ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು, ಪಕ್ಷದ ಪ್ರೋಟೋಕಾಲ್ನಲ್ಲಿ ಅವರು ಎತ್ತರ ಸ್ಥಾನದಲ್ಲಿರುವಂಥವ್ರು, ವಯಸ್ಸಿನಲ್ಲಿ ಹಿರಿಯರು, ಮುತ್ಸದಿ ಹೋಗ್ತಾರೆ. ಅದು ಬಿಟ್ಟರೆ ಬೇರೆ ಯಾರ ಮನೆಗೂ ಹೋಗಲ್ಲ, ಹರಿಪ್ರಸಾದ್ ಮನೆಗೆ ಹೋಗಿದ್ದಾರೆ. ಮತ್ತೆ ಏನು ನಡೀತಿದೆ ಅನ್ನೋ ವಿಷಯಕ್ಕೆ ಬರೋದಾದ್ರೆ, ಈಗ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ಸರ್ಕಾರ ಬಂದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅಧಿಕಾರ ಹಸ್ತಾಂತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೋ ಒಪ್ಪಂದ ಆಗಿದೆ ಅನ್ನುವಂಥ ಚರ್ಚೆಗಳು ಕೂಡ ನಡೀತಿದ್ವು. ಅಂದ್ರೆ ಎರಡು ವರ್ಷ, ಮೂರು ವರ್ಷ, ಸಿದ್ದರಾಮಯ್ಯ ಅವ್ರಿಗೆ ಎರಡು ವರ್ಷ, ಡಿ ಕೆ ಶಿವಕುಮಾರ್ ಅವ್ರಿಗೆ ಮೂರು ವರ್ಷ, ಸಿದ್ದರಾಮಯ್ಯ ಅವ್ರಿಗೆ ಎರಡೂವರೆ ವರ್ಷ, ಡಿ ಕೆ ಶಿವಕುಮಾರ್ ಅವ್ರಿಗೆ ಎರಡು ವರ್ಷ, ಅಥವಾ ಸಿದ್ದರಾಮಯ್ಯ ಅವ್ರಿಗೆ ಐದು ವರ್ಷ, ಈ ಥರದ ಎಲ್ಲ ಚರ್ಚೆಗಳು ನಡೀತಿದ್ವು. ಈಗ ಎರಡು ವರ್ಷ ಆದ್ಮೇಲೆ ಸಿದ್ದರಾಮಯ್ಯ ಅವರು ಈ ರೀತಿ ಆಕ್ಟಿವ್ ಆಗಿದ್ದಾರೆ, ಹರಿಪ್ರಸಾದ್ ಮನೆಗೆ ಹೋಗಿದ್ದಾರೆ, ಇನ್ನೊಂದು ಕಡೆ ಕೆಲವು ನಾಯಕರು ಹೈಕಮಾಂಡ್ನ ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಥರದೆಲ್ಲ ತೆರೆ ಹಿಂದೆ, ಯಾಕೆಂದ್ರೆ ನಾವು ಮಾಧ್ಯಮದವರು ರಿಪೋರ್ಟ್ ಮಾಡೋದು ಮ್ಯಾಕ್ಸಿಮಮ್ ಅಂದರೆ ಒಂದು ಟೆನ್ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ತೆರೆ ಹಿಂದೆ ನಡೆಯುವಂತಹ ಬೆಳವಣಿಗೆಗಳು ಗೊತ್ತೇ ಆಗಲ್ಲ. ರಾಜಕೀಯ ವ್ಯಕ್ತಿಗಳು ಆಕ್ಚುಲಿ ಸಿದ್ದರಾಮಯ್ಯ ಮತ್ತು ಹರಿಪ್ರಸಾದ್ ಅಷ್ಟೇ ಅಲ್ಲ, ಬಹುತೇಕ ರಾಜಕಾರಣಿಗಳು ಹೀಗೇ ನಿಗೂಢವಾಗಿರ್ತಾರೆ. ಇದು ಅವರ ಸಕ್ಸಸ್ಸಿನ ಗುಟ್ಟು ಕೂಡ. ಸೊ ಅದರಿಂದಾಗಿ ಈಗಲೂ ಎರಡು ವರ್ಷ ಆದ್ಮೇಲೂ ಕೂಡ ಬಹಳಷ್ಟು ಬೆಳವಣಿಗೆಗಳು ಆಗ್ತಿರ್ಬೋದು. ಅದರ ಸುಳಿವು ಸಿದ್ದರಾಮಯ್ಯ ಅವ್ರಿಗೆ ಸಿಕ್ಕಿರ್ಬೋದು, ಆ ಕಾರಣಕ್ಕೋಸ್ಕರ ಅವರು ಹರಿಪ್ರಸಾದ್ ಮನೆಗೆ ಹೋಗಿರ್ಬೋದು. ಇದಕ್ಕೆ ಪೂರಕ ಎನ್ನುವಂತೆ ಇನ್ನೊಂದು ಬೆಳವಣಿಗೆ ಆಗಿದೆ, ಅದು ಬಹಳ ಮಹತ್ವದ ಬೆಳವಣಿಗೆ. ಏನಪ್ಪಾ ಅಂತಂದ್ರೆ, ಹೈಕಮಾಂಡ್ನ ಪ್ರತಿನಿಧಿಗಳಾದಂತಹ ಕೆ ಸಿ ವೇಣುಗೋಪಾಲ್ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಬ್ಬರು ಬೆಂಗಳೂರಿಗೆ ಬಂದಿದ್ರು. ಬಂದು ಮಧ್ಯರಾತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ ಒಂದು ಹೋಟೆಲ್ನಲ್ಲಿ, ಸುಮಾರು ಹೊತ್ತು ಚರ್ಚೆ ಮಾಡಿದ್ದಾರೆ. ಬಂದ್ರು ಹೋದ್ರು ಅಂದ್ರೆ ಅವರು ಸುಮ್ಮನೆ ಬಂದು ಹೋಗೋ ಪ್ರಶ್ನೆ ಇರೋದೇ ಇಲ್ಲ. ಬಂದು ಹೋಗಿದ್ದಾರೆ ಅಂದ್ರೆ ರಾಜ್ಯದ ನಾಯಕರಿಗೆ ಏನೋ ಸಂದೇಶವನ್ನ ಕೊಟ್ಟು ಹೋಗಿರ್ತಾರೆ, ಅಥವಾ ಇಲ್ಲಿನ ಯಾವುದೋ ಮಾಹಿತಿಯನ್ನ ಸಂಗ್ರಹಿಸಿ ಹೋಗಿರ್ತಾರೆ. ಅವ್ರು ಬಂದೋಗಿರೋದು ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೋ ಆಗ್ತಿದೆ, ಯಾವುದೋ ಮಹತ್ವದ ಬೆಳವಣಿಗೆ ನಡೀತಿದೆ ಅನ್ನುವಂಥದ್ರ ಒಂದು ಸುಳಿವು.
ಅಂಥ ಸಂದರ್ಭದಲ್ಲಿ ಒನ್ಸ್ ಅಗೈನ್ ಹರಿಪ್ರಸಾದ್ ಅವ್ರ ಮನೆಗೆ ಸಿದ್ದರಾಮಯ್ಯ ಅವರು ಹೋಗಿದ್ದಾರೆ. ಸೊ ಈಗ ಸಿದ್ದರಾಮಯ್ಯ ಅವರು ಬೇರೆಲ್ಲರನ್ನ ಬಿಟ್ಟು ಹರಿಪ್ರಸಾದ್ ಅವರ ಮನೆಗೆ ಯಾಕೆ ಹೋದ್ರು ಅನ್ನುವಂತಹ ಮತ್ತೊಂದು ಪ್ರಶ್ನೆ ಬರುತ್ತಲ್ವಾ? ಹರಿಪ್ರಸಾದ್ ಅವರು ಬಹಳ ವರ್ಷಗಳ ಕಾಲ, ದಶಕಗಳ ಕಾಲ ದೆಹಲಿಯಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಕೆಲಸ ಮಾಡಿದವರು, ಹೈಕಮಾಂಡ್ ನಾಯಕರನ್ನ ಬಹಳ ನಿಕಟವಾಗಿ ಬಲ್ಲವರು. ಇವತ್ತಿಗೂ ಅವರ ಹೈಕಮಾಂಡ್ ನೆಟ್ವರ್ಕ್ ಬಹಳ ಸದೃಢವಾಗಿದೆ. ಮುಖ್ಯವಾಗಿ ಕಾಂಗ್ರೆಸ್ನ ಅಧಿನಾಯಕಿ ಅಂತಲೇ ಹೇಳಲಾಗುವಂತಹ ಸೋನಿಯಾ ಗಾಂಧಿ ಅವರ ಜೊತೆ ಅವರ ಸಂಪರ್ಕ ಚೆನ್ನಾಗಿದೆ. ಆ ಕಾರಣಕ್ಕೋಸ್ಕರವೇ ಸಿದ್ದರಾಮಯ್ಯ ಅವರು ಹರಿಪ್ರಸಾದ್ ಅವರನ್ನ ಸಂಪರ್ಕಿಸಿರಬಹುದು. ಯಾಕೆಂದ್ರೆ ಅವ್ರ ಮುಖಾಂತರ ಸೋನಿಯಾ ಗಾಂಧಿ ಅವ್ರಿಗೆ ಏನೋ ಸಂದೇಶವನ್ನ ಕಳಿಸುವಂತ ಪ್ರಯತ್ನವನ್ನ ಮಾಡಿರಬಹುದು. ಅಫ್ಕೋರ್ಸ್ ಈಗ ಕಾಂಗ್ರೆಸ್ನಲ್ಲಿ ಬಹಳ ನಿರ್ಣಾಯಕ ಪಾತ್ರ ವಹಿಸುವಂಥವರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಪರ ಇದ್ದಾರೆ ಅನ್ನುವಂಥ ಮಾತಿದೆ. ಆದರೆ ಎಲ್ಲ ಕಾಲಕ್ಕೂ ರಾಜಕೀಯ ಪರಿಸ್ಥಿತಿಗಳು ಒಂದೇ ರೀತಿ ಇರ್ತವೆ ಅಂತ ಹೇಳಲಿಕ್ಕಾಗಲ್ಲ. ಏನೋ ಬದಲಾವಣೆ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಅಲರ್ಟ್ ಆಗಿರ್ಬೋದು. ಅಲರ್ಟ್ ಆಗಿ ಹರಿಪ್ರಸಾದ್ ಮೂಲಕ ಆಪರೇಟ್ ಮಾಡ್ತಿರ್ಬೋದು. ಈ ಥರದ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ, ಸುಳಿವುಗಳು ಸಿಗ್ತಾ ಇದ್ದಾವೆ. ಇವಿನ್ನೂ ಕನ್ಫರ್ಮ್ ಆಗಿಲ್ಲ. ಇನ್ನು ಉಳಿದಂತೆ ಹರಿಪ್ರಸಾದ್ ಅವ್ರ ಮನೆಗೆ ಸಿದ್ದರಾಮಯ್ಯ ಹೋದಾಗ ಅಲ್ಲಿ ಕರಾವಳಿ ಬಗ್ಗೆ ಚರ್ಚೆ ಮಾಡಿದ್ರು ಅಂತೆಲ್ಲ ಏನು ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಅಫ್ಕೋರ್ಸ್ ಹರಿಪ್ರಸಾದ್ ಅವರು ಕರಾವಳಿ ಮೂಲದವರು, ಹಾಗಾಗಿ ಅವ್ರ ಊರ ಬಗ್ಗೆ ಚರ್ಚೆ ಮಾಡಿರ್ಬೋದು. ಆದರೆ ಮುಖ್ಯವಾದಂತಹ ಅಜೆಂಡಾ ಅದಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲವೇ ಇಲ್ಲ. ಹಾಗಂತೇಳಿ ಬಹಳ ಮಹತ್ವದ್ದೇನೋ ಚರ್ಚೆ ಮಾಡಿದ್ದಾರೆ ಅಂತ ಕೂಡ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಆ ಭೇಟಿ ಸಂದರ್ಭದಲ್ಲಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಇದ್ರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾದಂತಹ M L C Naseer Ahmed ಅವರು ಕೂಡ ಇದ್ರು. ಅವರಿಬ್ರು ಕೂರಿಸ್ಕೊಂಡು ಇವರಿಬ್ರು ಬೇರೆ ಏನೋ ಮಹತ್ವದ ಚರ್ಚೆ ಮಾಡೋದು ಅಥವಾ ರಣತಂತ್ರ ರೂಪಿಸೋದು, ಕಾರ್ಯತಂತ್ರ ರೂಪಿಸೋದು ಅವು ಕೂಡ ಅಂದಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಒಟ್ಟಿಗಿದ್ದೀವಿ ಅನ್ನುವಂಥ ಸಂದೇಶವನ್ನು ರವಾನಿಸುವ ಮೂಲಕ ಅವರು ಒಂದು ದಾಳವನ್ನು ಉರುಳಿಸಿರ್ಬೋದು. ಯಾಕೆಂದ್ರೆ ನಾನು ಆರಂಭದಲ್ಲೇ ಹೇಳ್ತಿದ್ದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಿ ಕೆ ಶಿವಕುಮಾರ್ ಅವರು ಈಗ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅವ್ರದ್ದೇ ಆದಂಥ ದಾಳವನ್ನು ಉರುಳಿಸ್ತಾ ಇರ್ತಾರೆ. ಯಾಕೆಂದ್ರೆ ಇದು ಪವರ್ ಪಾಲಿಟಿಕ್ಸ್, ಎಲ್ರಿಗೂ ಇದು ನಮ್ಮ ಕಡೆಯ ಅವಕಾಶ, ನಾವು ಏನಾದರೂ ಗಳಿಸ್ಕೊಳ್ಳೇಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಿರ್ತಾರೆ. ಆ ನಿಟ್ಟಿನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರದೇ ಕಾರ್ಯತಂತ್ರವನ್ನು ಮಾಡ್ತಿರ್ಬೋದು. ಅದರ ಸುಳಿವು ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿರ್ಬೋದು. ಆ ಕಾರಣಕ್ಕೋಸ್ಕರ ಈಗ ಈ ಹಂತದಲ್ಲಿ, ಬಹಳ ನಿರ್ಣಾಯಕವಾದಂಥ ಹಂತದಲ್ಲಿ ಹರಿಪ್ರಸಾದ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಅನಿವಾರ್ಯ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಅನ್ಸಿರ್ಬೋದು. ಅದೇ ಕಾರಣಕ್ಕೆ ಭೇಟಿಯಾಗಿರ್ಬೋದು. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಎಲ್ಲವೂ ಕೂಡ ಹೀಗೆ ಬಹುದು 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 ಅನ್ನುವ ರೀತಿಯಲ್ಲಿ ಇದಾವೆ. ಆದರೆ ಏನೋ ಬಹಳ ಮಹತ್ವದ ಬೆಳವಣಿಗೆ ನಡೀತಿದೆ, ಅದು ನಿರ್ದಿಷ್ಟವಾಗಿ ಗೊತ್ತಿಲ್ಲದೆ ಇದ್ರೂ ನಡೀತಿದೆ ಅನ್ನುವಂಥದ್ದನ್ನು ತಳ್ಳಾಕಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.